ಅನಾಥ ಆಶ್ರಮದ ಹೆಸರಿನಲ್ಲಿ ಹಣ ಲೂಟಿ ಮಾಡುವ ನೆಲ್ಸನ್ ಬಾಬು. ಬೆಂಗಳೂರು ಮೂಲದ ನೆಲ್ಸನ್ ಬಾಬು ವಿರುದ್ಧ ಆಕ್ರೋಶದ ಕಿಡಿ. ಅನಾಥ ಮಕ್ಕಳ ಆಶ್ರಯ ಸ್ಥಳವಾಗಬೇಕೆಂಬ ಆಶ್ರಮವೇ ಇದೀಗ ಅವ್ಯವಸ್ಥೆಯ ಆಗರವಾಯ್ತಾ ಎಂಬ ಗಂಭೀರ ಆರೋಪಗಳು ಬೆಳಕಿಗೆ ಬಂದಿವೆ. ರಾಯಬಾಗ್ ತಾಲೂಕಿನ ಹಿಡ್ಕಲ್ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಈ ಅನಾಥ ಆಶ್ರಮವನ್ನು ಬೆಂಗಳೂರು ಮೂಲದ ನೆಲ್ಸನ್ ಬಾಬು ಎಂಬ ವ್ಯಕ್ತಿ ಮಾಲೀಕತ್ವದಲ್ಲಿ ನಿರ್ವಹಿಸುತ್ತಿದ್ದು, ಆಶ್ರಮದ ಹೆಸರಿನಲ್ಲಿ ಹಣ ಲೂಟಿಗೆ ಮುಂದಾಗಿದ್ದಾನೆ ಎನ್ನಲಾಗಿದೆ. ಆಶ್ರಮದಲ್ಲಿ ಮಕ್ಕಳಿಗೆ ಸರಿಯಾದ ಪೌಷ್ಟಿಕ ಆಹಾರ, ಬಟ್ಟೆ ಮತ್ತು ಆರೈಕೆ ಸಿಗದಿರುವುದನ್ನು ಪಾಲಕರು ಹಾಗೂ ಸಾರ್ವಜನಿಕರು ಗಂಭೀರವಾಗಿ ಎತ್ತಿ ಹಿಡಿದಿದ್ದಾರೆ. ಇತ್ತೀಚೆಗಷ್ಟೇ ಆಶ್ರಮದ ಕೊಠಡಿ ಒಂದರಲ್ಲಿ ಹಾವು ಬಂದು ಮಕ್ಕಳ ಹಾಸಿಗೆ ಪಕ್ಕದಲ್ಲಿಯೇ ಮಲಗಿದ್ದರೂ ಅಲ್ಲಿಯ ಸಿಬ್ಬಂದಿ don't care ನಿಲುವು ತಾಳಿದ್ದು ನಿರ್ಲಕ್ಷ್ಯದ ಸಂಕೇತವೆನಿಸುತ್ತಿದೆ. ಅಷ್ಟೇ ಅಲ್ಲ, ಪ್ರತಿ ಮಗುವಿಗೆ ಹತ್ತು ಸಾವಿರ ರೂಪಾಯಿ ಕೊಡುವಂತೆ ಒತ್ತಡ ಹಾಕುವ ಲೂಟಿ ರೂಲ್ಸ್ ಇದರಲ್ಲಿ ಅಳವಡಿಸಲಾಗಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಪಾಲಕರು, ರೈತ ಸಂಘದ ಪ್ರತಿನಿಧಿಗಳು ಹಾಗೂ ಸ್ಥಳೀಯರು ಈ ಬಿಕನಾಸಿ ನೆಲ್ಸನ್ ಬಾಬು ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಸರ್ಕಾರ ಹಾಗೂ ಮಕ್ಕಳ ಹಕ್ಕು ಆಯೋಗದಿಂದ ಆಶ್ರಮದಲ್ಲಿ ನಡೆಯುತ್ತಿರುವ ಅನ್ಯಾಯದ ಬಗ್ಗೆ ಶೀಘ್ರ ತನಿಖೆಯಾಗಬೇಕು ಎಂಬುದು ಪಾಲಕರ, ಸಾರ್ವಜನಿಕರ ಆಕ್ರೋಶವಾಗಿದೆ. ವರದಿಗಾರರು ಹನುಮಂತ ಸನ್ನಿಕಿನವರು, ಫಸ್ಟ್ ನ್ಯೂಸ್, ರಾಯಬಾಗ್.
ನಾವು ಮಾತಾಡ್ತಾ ಇದ್ದೀವಿ ಗಪ್ರಿ, ನೀವು ಕೈ ತೋರಿಸ್ಬಿಡ್ರಿ.
ನಿನಗೇನು ಮತ್ತೆ ಮತ್ತೇನೇನು ತೊಂದರೆ ಇದೆ?
ವಸ್ತಿ ವಸ್ತಿ ಚೆನ್ನಾಗೈತಿ, ವಸ್ತಿ ವ್ಯವಸ್ಥೆ.
ಯಪ್ಪ, ಇಲ್ಲಿ ಜನಸಂಖ್ಯೆ
ಏನು
Don't
ಹತ್ತು ಸಾವಿರ ರೂಪಾಯಿ ಕೇಳೋ ಹಾಕೈತಿ.
don't
ಅಲ್ಲ ಅಲ್ಲ ಇಲ್ಲ ಬಿಡ, ಅದ್ಯಾಕೆ ಬಿಡಿಸ್ತಾರೆ ಅವನ? ಕೇಳ, ಉತ್ತರ ಕೊಡ್ತಾನೆ.
ತಡಿ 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 ಸರ್ ಸರ್ ಏನ್ರಿ ಇದು?
ಹತ್ತು ಸಾವಿರ ಕೇಳಕ್ ಹಾಕೈತಿವ ನಿನಗೆ? ಒಬ್ಬರಿಗೆ ಹತ್ತು ಸಾವಿರ ರೂಪಾಯಿ ಕೊಡಂದಿಲ್ಲ,
ಒಂದ್
ನಾ ಏನ್ ಹೇಳೋದಿಲ್ಲ,
ಹತ್ತು ಸಾವಿರ ರೂಪಾಯಿ ಕೊಡಂತೀನಿ.
ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡಿ ಸರ್.
ನೀವು ಮಾತಾಡಿ, ನಿಮ್ ನೀವು
ಸರ್
ಅಲ್ಲ,
ಮಾಡ್ಕೊಂಡ್ರ
ಸರ್ ಸರ್
ಏ ಅದ್ರ ಯಾಕೆ ಬಂದ್ ಮಾಡ್ತಾರೆ?
ನಾ ಏನು ಅಂದಿಲ್ಲ.
ಮಾಡ್ಲಿ ಅವ್ರು.
ಸರ್ ಅವ್ರು ಮಾಡ್ಲೆ ಸರ್.
ನೀ ಹೇಳಿ, ನಾನು ಉತ್ತರ ಕೊಡ್ತೀನಿ. ಅಲ್ಲ ರೀ, ನೀವು ಪಬ್ಲಿಕ್ ತಪ್ಪು ಗೈಡೆನ್ಸ್ ಕೊಡಬೇಡ್ರಿ. ಸರಿಯಾಗಿ ಊಟ ಕೊಡ್ತಾ ಇಲ್ಲ ಹುಡುಗರಿಗೆ, ಬಂದವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಪಾಲಕರಿಗೆ.
ಯಾರು ಬಂದಿಲ್ಲ ಈಗ?
ನೀವು ಅಲ್ಲ, ಒಬ್ಬ ಮಗಳದಾಳೆ, ನಿಮ್ಮನ್ನ ಹದಿನಾರು ವರ್ಷ ಮಗಳು ನಮ್ಗೆ ಎತ್ತ ತರ ಮಾತಾಡ್ತಾಳೆ. ಈ ತರ ನೀವು ಸ್ಕೂಲ್ ನಡ್ಸೋದು
ಯಾಕೆ ಎಷ್ಟು ವರ್ಷ ಮಾತಾಡಿಲ್ಲ ಅವ್ರು?
ಕರೀಲಿ ಅವ್ರಿ. ನಾನು ವಿಡಿಯೋ ಮಾಡ್ತೀನಿ ಅವಾಗನ, ನಾ ಮಾಡಬಾರ್ದು ಬಿಟ್ಟಿನಿ. ನಾನು ವಿಡಿಯೋ ಮಾಡ್ತೀನಿ ಅವಾಗನ.
ಇವ್ರು ಏನ ಹಂಗ ದೂರ ಮಾತಾಡಬಾರ್ದಂಗ ಮಾಡಬಾರ್ದು ಹೇಳ್ತೇನ್ರಿ.
ಅಲ್ರಿ, ಮಾತಾಡಕ್ ಕಲ್ಕೋರಿ ಜನರನ್ನ. ಅಲ್ಲ, ಅದು ಸರಿಯಲ್ಲ.
ಯಾರು ಮಾಡಿದ್ರಿ?
ನೀವು ನನಗೆ ಯಾವ ತರ ಮಾತಾಡ್ರಿ ನೀವು?
ಯಾರು ಮಾತಾಡ್ರಿ
ನೀವು ಯಾರು ಮಾತಾಡಲ್ಲ, ಪಾಲಕರು ಮಾತಾಡ್ಲಂದ್ರಿ. ಅಲ್ಲ, ಪಾಲಕರ ಅನ್ಎಜುಕೇಟೆಡ್ ಇರ್ತಾರ ಅವ್ರು, ರೈತರು.
ಸರ್? ಹೇಳ್ರಿ ಸರ್, ಇದೆಲ್ಲ ತಪ್ಪು ಹೇಳ್ರಿ.
ಏ ತಪ್ಪೇನ್ರಿ?
ಏನದ ಏನ್ ಸುಮ್ಮನೆ ಏನೇನು ಬೇಕು ಮಾತಾಡ್ತಾರಲ್ಲ ಈಗ ಸರ್.
ನಾ ಅವ್ರನ್ನ ಅವ್ರ ನಾ ಕೇಳಕ್ ಹೋಗ್ಲಿ. ನನಗಾದ ಅನುಭವ ಹೇಳಾಕ್ತೀನ ಸರ್, ನನಗಾದ ಅನುಭವ ಹೇಳಾಕ್ತೀನ.
ನೀವು ಮಾತಾಡಿ ಸರ್, ನೀವು ಮಾತಾಡಿ ಸರ್.
ಈಗ ಇದು ಸರಿ ಇಲ್ಲ.
ಈಗ ಅವ್ರು ಕರ್ಕೊಂಬಂದಾರ, ಅವ್ರು ಮಾತಾಡ್ಬೇಕಲ್ಲ.
ಅನಾಥ ಆಶ್ರಮ ಅಂದ್ರೆ ಹತ್ತತ್ತು ಸಾವಿರ ಕೊಟ್ಟು ಹೋಗತ್ತಾರ. ಈಗ ಮೂವತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ಹೋಗ್ಬೇಕತ್ತ. ಯಾಕೆ ಕೊಡ್ಬೇಕ್ರಿ ಮೂವತ್ತು ಸಾವಿರ? ನಮ್ಮಂತ ದಾನಿಗಳು ಕೊಟ್ಟಿರ್ತಾರೆ ಸ್ಕೂಲ್ಗೆ, ಇಲ್ಲ ಸರ್ಕಾರ ಕೊಟ್ಟ.
ಯಾರು ಕೇಳಿದ್ರು ನಿಮ್ಮನ್ನ? ನಿಮ್ಮನ್ನ ಯಾರು ಕೇಳಿದ್ರಿ ಈಗ?
ಇವ್ರ ಮಗಳು, ಇವ್ರ ಮಗಳು
ಇವ್ರ ಕೇಳತ್ತಾರ ಅಂದಾರ ನೋಡ್ರಿ.
ಕೇಳಿದ್ರ?
ಹಾ ಹತ್ತು ಸಾವಿರ ಕೊಟ್ಟು ಅನ್ಕತಕ ನೀವು ಬಟ್ಟೆ ಕೊಡಲ್ಲ, ಟ್ರಂಕ್ ಕೊಡಲ್ಲ ಅಂತ ಹೇಳಿರಿ.
ಎಷ್ಟು ಕೇಳ್ರಿ?
ಹತ್ತು ಹತ್ತು ಸಾವಿರ ಒಂದೊಂದು ಒಂದೊಂದು ಹುಡುಗಿರಿ ಹತ್ತು ಹತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಹೋಗು ಹೋರಿ.
ಎಷ್ಟು ಹುಡುಗಿ ಅದಾವ್ರಿ?
ಮೂರು ಹುಡುಗರ್ರಿ.
ಮೂರು ಮೂರು ಹುಡುಗರವ? ಹ್ಞೂ
ಅಲ್ರಿ, ಬರ್ ರೊಕ್ಕ ಹಣ ಎಲ್ಲಾರ ಕಣ ಇಲ್ಲಿ ತಂದು ಇಡ್ತದೆ ಸ್ಕೂಲ್ನಾಗ.
ಹ್ಞೂ
ಮತ್ತೆ ರೊಕ್ಕ ಮೂವತ್ತು ಮೂವತ್ತು ಸಾವಿರ ಕೊಡೋದು ಎಲ್ಲಿ ಕೊಡ್ಬೇಕ್ರಿ ದುಡಿಯುವಂತ?
ನಾವು ಬೇಡ ಅಂತ ಹೇಳ್ತಿಲ್ಲ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ನಾವು ಸರ್ ನಾವು ನಿಮ್ಗೆ ಹೇಳ್ತೇವೆ ಸರ್.
ಏ ಸರ, ನಾನು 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 ಕೇಳಿದ್ದೀನಿ ಸರ. ನಾನು ಒಬ್ಬ ಬೆಳಗಾವಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷ.
ಹಾ.
ನಾನು ನಾನು ಮೂವತ್ತು ವರ್ಷದ ಹೋರಾಟ ನನಗೆ. ನಾನು ಹಾರೂಗೇರಿ ಇದ್ದಂಗನೆ.